ಕಲಬುರಗಿಯಲ್ಲಿ ಜಿಲ್ಲಾ ಮಾದಿಗ ಸಮಾಜದ ವತಿಯಿಂದ ಡಾಕ್ಟರ್ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಆಚರಿಸಲು ಸಮಾಜದ ಮುಖಂಡರು ನಿರ್ಧರಿಸಿದ್ದಾರೆ. ಹಲವು ದಿನಗಳ ಹಿಂದೆ ಸಮುದಾಯದ ಕೆಲವು ಹೋರಾಟಗಾರರಿಗೆ ಜಯಂತ್ಯೋತ್ಸವ ಸಭೆಯ ಕುರಿತು ಸರಿಯಾದ ಮಾಹಿತಿ ತಲುಪದೇ ಇರುವ ಕಾರಣಕ್ಕಾಗಿ ಮತ್ತೆ ತರಾತುರಿ ನಿರ್ಧಾರದಿಂದ ಸಮುದಾಯದ ಹೋರಾಟಗಾರರಲ್ಲಿ ಒಮ್ಮತವಿಲ್ಲದೆ ಗೊಂದಲ ಸೃಷ್ಟಿಯಾಯಿತು. ಸಮಾಜದಲ್ಲಿ ತಪ್ಪು ಮಾಹಿತಿ ಸಮಾಜಕ್ಕೆ ಹೋಗಬಾರದು ಮತ್ತು ಸಮುದಾಯದಲ್ಲಿ ಒಡಕುಂಟು ಮಾಡುವಂತಹ ವಿಚಾರಧಾರೆಗಳಿಗೆ ಆಸ್ಪದ ನೀಡಬಾರದೆಂದು ಸಮುದಾಯದ ವಿಚಾರವಂತರು ಮತ್ತು ಹೋರಾಟಗಾರರು ಆಶಯ ಅನುಗುಣಗಳಿಗೆ ಜಯಂತಿ ಉತ್ಸವ ಸಮಿತಿಯನ್ನ ಪುನರ್ ರಚನೆ ಮಾಡಲಾಯಿತು ಅಂತ ಜಿಲ್ಲಾಧ್ಯಕ್ಷರಾದ ರಮೇಶ್ ವಾಡೇಕರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ಶ್ರೀ ದತ್ತು ಭಾಸಗಿ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಶ್ರೀ ಬಸವರಾಜ್ ಬಾಡ್ಯಾಳ, ಕಾರ್ಯಾಧ್ಯಕ್ಷರಾಗಿ ಉಮೇಶ್ ಮಾಳಗಿ, ತಿಮ್ಮೇಶ್ ಪಾಂಡ್ಯಾಳ್, ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
7ನೆಯ ಜಯಂತಿ ಒಂದೇ ವೇದಿಕೆಯಲ್ಲಿ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಮಾದಿಗ ಸಮಾಜದ ಹಿರಿಯರು ಮತ್ತು ಹೋರಾಟಗಾರರು ಎಲ್ಲರೂ ಕೂಡಿಕೊಂಡು ಇವತ್ತು ಒಂದೇ ವೇದಿಕೆ ಕಾರ್ಯಕ್ರಮ ಮಾಡೋಣ ಅಂತ ಒಂದು ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಎಲ್ಲ ಯುವಕರು ತಯಾರು ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು.
17ನೇ ಜಯಂತಿ ಉತ್ಸವ, ಬಾಬು ಜಗಜೀವನರಾಮ್ ಜಯಂತಿ ಉತ್ಸವ ಅಂಗವಾಗಿ ಸ್ವಲ್ಪ ನಮ್ಮ ಸಮಾಜದಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಕೋರ್ ಕಮಿಟಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಅದಕ್ಕೆ ಆದ ಕಾರಣ ಈ ಎರಡು ಪಂಗಡ ಆಗಿತ್ತು. ಅದಕ್ಕೆ ಎರಡೂ ಪಂಗಡ ಒಂದೇ ಗೂಡಿಸೋ ಸಲುವಾಗಿ ನಾವು ಇವತ್ತೆಲ್ಲ ಕೋರ್ ಕಮಿಟಿದವರು ಮತ್ತು ನಮ್ಮ ಸಮಾಜದ ಮುಖಂಡರು ಮತ್ತು ಯುವಕರು ಎಲ್ಲರೂ ಕೂಡಿ ಒಮ್ಮತದಿಂದ ಒಬ್ಬನಿಗೆ ಆರಿಸ್ಬೇಕು ಅಂತಂದಾಗ ಇವತ್ತಿನ ದಿವಸ ನಾವು ರಮೇಶ್ ವಾಡೇಕರ್ ಅಂತೇಳಿ ಕೇಸಿಂದ ಅವರಿಗೆ ಹಿರಿಯರರ ಅವರು ಒಳ್ಳೆ.
ಹಸಿರು ಕ್ರಾಂತಿ ಹರಿಕಾರ, ಕಾರ್ಮಿಕ ಶಿಲ್ಪಿ, ಭಾರತ ದೇಶದ ಮಾಜಿ ಉಪ ಪ್ರಧಾನಮಂತ್ರಿ ಡಾಕ್ಟರ್ ಬಾಬು ಜಗಜೀವನರವರ 117ನೇ ಜಯಂತ್ಯೋತ್ಸವ ಕಲಬುರಗಿ ಸಮಿತಿಯಿಂದ ಸಮಸ್ತ ಜಿಲ್ಲೆಯ ಮಾದಿಗರು ಮತ್ತು ಹಿರಿಯರು, ಮುಖಂಡರು, ಬುದ್ಧಿಜೀವಿಗಳು, ಸ್ನೇಹಿತರು, ಯುವಕರು ಎಲ್ಲ ಸೇರಿ ನನ್ನನ್ನು ಈ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ.
117ನೇ ಜಯಂತಿ ಉತ್ಸವ ಅಂಗವಾಗಿ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಎಲ್ಲ ಕೋರ್ ಕಮಿಟಿ ಕಡೆಯಿಂದ ಒಂದು ಅಥವಾ ಯುವಕರ ಕಡೆಯಿಂದ ಯಾರ ಕಡೆಯಿಂದ ತಪ್ಪಾಗಿ ಎರಡು ಗುಂಪಾಗಿದ್ದವು. ಅದರಲ್ಲಿ ಕೋರ್ ಕಮಿಟಿ ಮಾಡಿದ್ದು ಒಂದು, ಎಲ್ಲ ಸೇರಿ ಯುವಕರು ಒತ್ತಟ್ಟಿಯಾಗಿ ಇವರಿಗೆ ಮಾಡೋಂಥದ್ದು ಒಂದಾಗಿತ್ತು. ಹೀಗಾಗಿ ಗೊಂದಲದಲ್ಲಿ ಈ ಎರಡೂ ಸೇರಿ ಎರಡು ಜನ ಓಡಾಡ್ತದ್ದು ನೋಡಿ ನಮಗೆ ಸ್ವಲ್ಪ ಬೇಸರ ಆಯಿತು. ಇವಕ್ಕೆ ಎರಡು ಕೂಡಿಸಿ ಒಂದು ಮಾಡೋಣ ಅಂತೇಳಿ ಮತ್ತು ನಾವೆಲ್ಲರೂ ಹಿರಿಯರು ಸೇರಿ ಒಂದಾಗಿ ಅವರಿಬ್ಬರನ್ನು ಕರೆಸಿ ಒಬ್ರಿಗೊಬ್ರು ನೋಡಪ್ಪ ಇವತ್ತು ನೀವು ಇರ್ರಿ, ನೆಕ್ಸ್ಟ್ ನಿಮ್ಗೆ ಮಾಡೋಣ ಅಂತ ಹಿಂಗೆಲ್ಲ ತಿಳ್ಕೊಂಡು ನೀ ಕಾರ್ಯಾಧ್ಯಕ್ಷ ಅಧ್ಯಕ್ಷ ಆಗಿ ಎರಡು ಟೀಮ್ ಒಟ್ಟಿಗೆ ಹೋಗೋದ್ರಿಂದ ಒಂದು ಮಾದಿಗ ಸಮಾಜವನ್ನು ಗೌರವ ಬರುತ್ತದೆ. ಈ ರೀತಿ ಎರಡು ಆದರೆ ಅಂದ್ರೆ ನಮ್ಮ ಸಮಾಜಕ್ಕೆ ಗೌರವ ಬರಲ್ಲ ಅಂತೇಳಿ ತಿಳಿಸಿ ಹೇಳುತ್ತಾ ಇವತ್ತಿನ ದಿನ ಎರಡು ಜನ ಇಬ್ಬರು ಅಧ್ಯಕ್ಷರು ಒಂದಾಗಿ ಒಬ್ಬರು ಅಧ್ಯಕ್ಷರಾಗಿ ರಮೇಶ್ ವಾಡೇಕರ್ ಅವರನ್ನು ಅಧ್ಯಕ್ಷ ಮಾಡಿದ್ದೀವಿ, ಮತ್ತು ದತ್ತು ಭಾಸ್ಕರ್ ಅವರನ್ನು ಕಾರ್ಯಾಧ್ಯಕ್ಷ ಮಾಡಿ ಮುಂದುವರಿಸುತ್ತಾ, ಅದು ಕೋರ್ ಕಮಿಟಿ ವತಿಯಿಂದ ಎಲ್ಲ ಹಿರಿಯರು ಸೇರಿ ಇವತ್ತು ಒಂದು ಗೂಡಿಸಿ ಒಂದು ಕಡೆ ಎಲ್ಲರೂ ಹೋಗೋಣ ಅಂತೇಳಿ ಎಲ್ಲರಿಗೂ ಒಂದು ಮಾಡಿ ಇವತ್ತಿನ ದಿನ ಬಾಬು ಜಗಜೀವನ್ ಜಯಂತಿಯನ್ನು ವಿಜೃಂಭಣೆಯಿಂದ ಎರಡು ಗ್ರೂಪ್ ಒಂದೇ ಗ್ರೂಪನ್ನು ಮಾಡಿ ಓಡಾಡ್ಲಕ್ಕೆ ಹಚ್ತಾ ಇದ್ದೀವಿ. ಬರ್ತಕ್ಕಂಥ 5ನೇ ತಾರೀಕು ಜಯಂತಿ ಉತ್ಸವವನ್ನು ಭವ್ಯ ಮೆರವಣಿಗೆಯೊಂದಿಗೆ ಆಚರಣೆ ಮಾಡ್ಬೇಕಂತೇಳಿ ನಾವು ನಮ್ಮ ಸಮಾಜ ವತಿಯಿಂದ ನಮ್ಮೆಲ್ಲ ಬಡಾವಣೆಗೆ ತಮ್ಮ ಮುಖಾಂತರ ತಿಳಿಸ್ತೇನೆ. ಧನ್ಯವಾದಗಳು.